ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಗುಣಿತಾಕ್ಷರಗಳನ್ನ ಬಿಡಿಸಿ ಬರೆಯುವುದು ಹೇಗೆ? ಗುಣಿತಾಕ್ಷರಗಳನ್ನ ಬಿಡಿಸಿ ಬರೆಯುವಾಗ ಬರೆಯುವುದರಿಂದ ಅಕ್ಷರಗಳ ಸರಿಯಾದ ರೂಪ ನಮಗೆ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ಓದು ಬರಹದ ಸ್ಪಷ್ಟತೆ ಕೂಡ ಹೆಚ್ಚಾಗುತ್ತೆ. ಹಾಗೆ ಅಕ್ಷರಗಳನ್ನ ಗುರುತಿಸುವಂತಹ ಸಾಮರ್ಥ್ಯ ಬೆಳೆಯುತ್ತೆ. ಮಕ್ಕಳಿಗೆ ಬರೆಯುವ ಅಭ್ಯಾಸ ಸುಲಭ ಆಗುತ್ತೆ. ಸಂಧಿ ಅಥವಾ ಸಂಯುಕ್ತ ಅಕ್ಷರಗಳ ಅರಿವು ಕೂಡ ಬರುತ್ತೆ. ಅದಕ್ಕಾಗಿನೇ ಆರಂಭಿಕ ಹಂತದಲ್ಲಿ ಗುಣಿತಾಕ್ಷರಗಳನ್ನ ಬಿಡಿಸಿ ಬರೆಯುವುದು ಬಹಳನೇ ಉಪಯುಕ್ತ. ಇನ್ನು ಈ ಗುಣಿತಾಕ್ಷರ ಪದಗಳನ್ನ ಬಿಡಿಸಿ ಬರೆಯುವುದರ ಮಹತ್ವ ಏನು ಅಂದ್ರೆ, ಗುಣಿತಾಕ್ಷರಗಳನ್ನ ಬಿಡಿಸಿ ಬರೆಯುವುದರಿಂದ ಮಕ್ಕಳಲ್ಲಿ ಕೆಳಗಿನ ಮಹತ್ವದ ಕೌಶಲಗಳು ಗೊತ್ತಾಗುತ್ತೆ. ಉದಾಹರಣೆಗೆ ಅಕ್ಷರಗಳ ಸರಿಯಾದ ಆಕಾರ ಮತ್ತು ರಚನೆ, ಓದು ಮತ್ತು ಬರಹದ ಸ್ಪಷ್ಟತೆ, ಸಂಯುಕ್ತ ಅಕ್ಷರಗಳ ಅರ್ಥಗ್ರಹಣ, ಬರೆಯುವ ಆತ್ಮವಿಶ್ವಾಸ ಹೆಚ್ಚಾಗುವುದು, ಅಕ್ಷರಗಳನ್ನ ತಪ್ಪಿಲ್ಲದೆ ಬರೆಯುವ ಅಭ್ಯಾಸ ಕೂಡ ಬರುತ್ತೆ. ಕನ್ನಡ ಭಾಷೆಯ ಮೇಲಿನ ಪ್ರೀತಿ ಮತ್ತು ಆಸಕ್ತಿ ಕೂಡ ಹೆಚ್ಚಾಗುತ್ತೆ. ಈ ಕಾರಣಕ್ಕೇನೆ ಗುಣಿತಾಕ್ಷರಗಳನ್ನ ಬಿಡಿಸಿ ಬರೆಯುವಂತಹದ್ದು. ಬನ್ನಿ, ಈ ಒಂದು ವಿಡಿಯೋ ಮುಖಾಂತರ ಒಂದಷ್ಟು ಪದಗಳನ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅವುಗಳನ್ನ ಬಿಡಿಸಿ ಬರೆಯೋದು ಹೇಗೆ ಅಂತ ನೋಡೋಣ. ಇಲ್ಲಿ ತೆಗೆದುಕೊಂಡಿರುವಂತಹ ಪದಗಳು ಹುಲಿ, ಗೃಹ, ಗುರು, ಹಾವು, ಗೂಡು, ಧೂಪ, ಶೂರ, ಕೂಸು, ಸೀತಾ, ದೀಪ, ಶಿವ, ಗಿರಿ, ಹಾದಿ, ವೀಣ, ಹಾದಿ, ಬೀದಿ, ಬಿಳಿ, ಕೇಳು, ಹೇಳು, ಊಟ, ಬಿಸಿಲು, ಮಗು, ಉದ್ಗಾರ, ಖಡ್ಗ, ಸತ್ಕಾರ, ಪುಸ್ತಕ, ವಾಗ್ಮಿ, ಸತ್ಯ, ಹಸ್ತ, ಪುಸ್ತಕ, ನಮ್ಮ, ಬೆಲ್ಲ, ಕತ್ತರಿ. ಈ ಪದಗಳನ್ನ ನಾವು ಬಿಡಿಸಿ ಬರೆಯೋದು, ಗುಣಿತಾಕ್ಷರ ಬಿಡಿಸಿ ಬರೆಯೋದು ಹೇಗೆ ಅಂತ ನೋಡೋಣ. ಮೊದಲಿನ ಪದ ಯಾವುದು? ಹುಲಿ. ಈ ಪದನ ಬಿಡಿಸಿ ಬರೆಯೋದು ಹೇಗೆ ನೋಡೋಣ. ನೋಡಿ, ಹ ಹ ಸ್ವರ ಯಾವುದಿದೆ? ಉ. ಹ ಉ ಹು ಳಿ ಪ್ಲಸ್ ಲ ಇ ಲಿ, ಲ ಇ ಲಿ. ನೋಡಿ, ಹ ಉ ಹು ಲ ಇ ಲಿ, ಹುಲಿ. ನೆಕ್ಸ್ಟ್ ಗೃಹ, ಗ ಗ ರು ಗೃ ಹ ಹ ಪ್ಲಸ್ ಅ ಗೃಹ. ನೋಡಿ, ಗ ರು ಗೃ ಹ ಅ ಹ ಗೃಹ. ನೆಕ್ಸ್ಟ್ ಗುರು. ಈ ಪದನ ಬಿಡಿಸಿ ಬರೆಯೋದು ನೋಡಿ. ಗ ಉ ಗು. ನೆಕ್ಸ್ಟ್ ರು. ರ ಉ ರು ಗುರು. ಗ ಉ ಗು ರ ಉ ರು ಗುರು. ನೆಕ್ಸ್ಟ್ ಹಾವು. ಹ ಹ ಸ್ವರ ಯಾವುದಿದೆ ಇಲ್ಲಿ? ಯಾವುದಿದೆ ಚಿಹ್ನೆ? ಆ ಚಿಹ್ನೆ ಇದೆ. ಅ ಹ ಆ ಹ ಉ ವ ಗೆ ಕೊಂಬು ಉ ಆವು. ನೋಡಿ, ಹ ಆ ಹ ವ ವು ವು ಹಾವು. ನೆಕ್ಸ್ಟ್ ಗೂಡು. ಗ ಉ ಗು. ನೆಕ್ಸ್ಟ್ ಡ ಉ ಡು ಡ ಉ ಡು ಗೂಡು. ನೆಕ್ಸ್ಟ್ ಧೂಪ. ದಾಗೆ ಊ ಸ್ವರ. The uh the ಉ ದು ಪ ಅ ಪ ಧೂಪ. ನೋಡಿ, ದ ಉ ದು ಪ ಅ ಪ ಧೂಪ. ನೆಕ್ಸ್ಟು ಶೂರ. ಶ ಉ ಶೂ ರ ರ ರ್ ಅ ರ. ನೋಡಿ, ಶ ಶ ಶೂರಾಗೆ ಶ ಉ ಶೂ ರ್ ಅ ರ ಶೂರ. ನೆಕ್ಸ್ಟು ಕೂಸು. ಕ ಉ ಕ ಉ ಕು ಸ ಉ ಸು ಸ ಉ ಸು. ನೆಕ್ಸ್ಟು ಸೀತಾ. ಫಸ್ಟ್ ಅಕ್ಷರಗಳನ್ನ ಡಿವೈಡ್ ಮಾಡ್ಕೊಳ್ಳೋಣ. ಸ ಇ ಸ ಇ ಸಿ. ನೆಕ್ಸ್ಟು ತ ಅ ಅ ಸೀತಾ. ಸ ಇ ಸಿ ತ ಅ ತ ಸೀತಾ. ನೆಕ್ಸ್ಟು ದೀಪ. The E the E. ನೋಡಿ, ಈ ದ ಒಳಗಡೆ ಈ ಸ್ವರ ಇದೆ. ಇಲ್ಲಿ ನಾವು ಸ್ಪ್ಲಿಟ್ ಮಾಡಿದಾಗ, ಗುಣಿತಾಕ್ಷರ ಬಿಡಿಸಿ ಬರೆದಾಗ the a the E the. Next ಪ ಇದೆ.
ಪ ಅ ಪ, ದೀಪ. ನೆಕ್ಸ್ಟು she ವ ಶಿವ. ಫಸ್ಟು ಶೀನ ಸ್ಪ್ಲಿಟ್ ಮಾಡೋಣ. ಶ ಇ she, ಶ ಇ she. Next ವ ಅ ವ ಸ್ವರ ಅ ಸೇರಿ ವ, ಶಿವ. ನೆಕ್ಸ್ಟು ಗಿ ರಿ ಗಿರಿ. ಇದನ್ನ ಸ್ಪ್ಲಿಟ್ ಮಾಡಿದಾಗ ಗ ಇ ಗಿ ರ ಇ ರಿ, ಗಿರಿ. ನೆಕ್ಸ್ಟ್ ಹಾದಿ. ಹ, ಈ ಹಾನ ಸ್ಪ್ಲಿಟ್ ಮಾಡುವಾಗ ಹ. ನೆಕ್ಸ್ಟ್ ಸ್ವರ ಯಾವುದಿದೆ? ಆ ಇದೆ. ಆ ದಿ ಬಿಡಿಸಿ ಬರೆಯೋದು the E the, ಹಾದಿ. ನೆಕ್ಸ್ಟು ವೀಣ. ವಿ ಆವಾಗ ವ ಪ್ಲಸ್ ಇ, ವ ಪ್ಲಸ್ ಇ ಏನಾಯ್ತು? ವಿ ಆಯ್ತು. ನೆಕ್ಸ್ಟು ನ, ನ ಪ್ಲಸ್ ಅ ವೀಣಾ. ನೋಡಿ, ವ ಪ್ಲಸ್ ಇ ವಿ, ನ ಪ್ಲಸ್ ಅ ನ, ವೀಣಾ. ನೆಕ್ಸ್ಟು ಹಾದಿ. ಹಾದಿ, ಹ ಪ್ಲಸ್ ಆ ಹ the, the plus E the, ಹಾದಿ. ನೋಡಿ, ಹ ಪ್ಲಸ್ ಆ ಹ, the plus E the, ಹಾದಿ. ನೆಕ್ಸ್ಟ್ ನೆಕ್ಸ್ಟು ಬೀದಿ. ಬ ಇ ಬೀದಿ, ಬ E B the E the, ಬೀದಿ. ಇದನ್ನ ನಾವು ಸ್ಪ್ಲಿಟ್ ಮಾಡಿದಾಗ ಬ E B, next the, the E the, ಬೀದಿ. ನೆಕ್ಸ್ಟು ಬಿಳಿ. ಬಿ ಲಿ ಬಿಳಿ. ಬ ಇ ಬಿ ಪ್ಲಸ್ ಲ ಇ ಲಿ. ನೋಡಿ, ಲ ಇ ಲಿ, ಬಿಳಿ. ನೆಕ್ಸ್ಟು ಕೇಳು. ಕ ಎ, ಕ ಎ. ಈಗ ಈಸಿ ಅನ್ಸುತ್ತೆ ನಿಮ್ಗೆ. ಕೆ. ನೆಕ್ಸ್ಟು ಲು ಇದೆ, ಲ ಉ ಲು, ಕೇಳು. ನೆಕ್ಸ್ಟು ಹೇಳು. ನೋಡಿ, ಹ ಹೇ.
ಹ ಎ ಮಾತ್ರ ಇದೆ ಅಲ್ವಾ, ಅದಕ್ಕೆ ಇಲ್ಲಿ ಎ ಹೇ ಳ ಉ ಳು, ಲಗೆ ಉ ಕೊಂಬು ಳು. ನೆಕ್ಸ್ಟ್ ಊಟ. ನೋಡಿ, ಊನ ಸೇಮ್ ಅದೇ ತರ ಬರ್ಕೊಳ್ತೀವಿ. ಯಾಕೆ ಅಂದ್ರೆ ಅದು ಸ್ವರಾಕ್ಷರ, ಅದಕ್ಕೆ ಯಾವುದೇ ಅಕ್ಷರ ಕೂಡ ಉಚ್ಚಾರಣೆ ಮಾಡಕ್ಕೆ ಬೇಕಾಗಿಲ್ಲ. ಅದಕ್ಕೇನೆ ಊ ಡೈರೆಕ್ಟ್ ಆಗಿ ಬರ್ಕೋಬೇಕು. ಸ್ವರಗಳನ್ನೆಲ್ಲ ಕೂಡ ಡೈರೆಕ್ಟ್ ಆಗಿ ಬರ್ಕೊಳ್ತೀವಿ. ಊ ನೆಕ್ಸ್ಟ್ ಟ ಇದೆ ಅಲ್ವಾ, ಈ ಟ ಅ ಟ ಊಟ. ನೆಕ್ಸ್ಟ್ ಬಿಸಿಲು. ನೋಡಿ, ಬಿ ಸಿ ಲು, ಬ ಇ ಬಿ ಸಿ, ಸ ಇ ಸಿ ಲು, ಲ ಉ ಲು ಬಿಸಿಲು. ನೆಕ್ಸ್ಟ್ ಮಗು. ನೋಡಿ, ಮ ಅ ಮ ಗು ಗ ಉ ಗು ಮಗು. ನೆಕ್ಸ್ಟ್ ಉದ್ಗಾರ. ಉ ಉದ್ಗಾರಗೆ ದ ಗ ಒತ್ತಕ್ಷರ ಇದೆ, ಗ ಅ ಮಾತ್ರ ಇದೆ, ಆ ಉದ್ಗಾರ. ನೆಕ್ಸ್ಟ್ ರ ಇದೆ, ರ ಅ ರ ಉದ್ಗಾರ. ನೋಡಿ, ಉ ದ್ಗ ದ ಗ ಅ ಮಾತ್ರ ಉದ್ಗ, ರಗೆ ರ್ ಅ ರ ಉದ್ಗಾರ. ನೆಕ್ಸ್ಟ್ ಖಡ್ಗ. ಖ ಅ ಕ ಡ್ಗ ಡ ಡ ಗ ಒತ್ತು ಮೊದಲು ಬರ್ಕೋಬೇಕು ಒತ್ತಕ್ಷರ, ಆಮೇಲೆ ಲಾಸ್ಟ್ ಅಲ್ಲಿ ಆ ಮಾತ್ರ. ಕ ಅ ಕ ಡ ಡ ಗ ಅ ಡ ಗ ಅ ಖಡ್ಗ. ನೆಕ್ಸ್ಟ್ ಸತ್ಕಾರ. ಸ ಅ ಸ ಕಾರಗೆ ತ ಕ ಒತ್ತಕ್ಷರನ ಫಸ್ಟ್ ಬರ್ಕೋಬೇಕು. ಯಾವ ಮಾತ್ರ ಇದೆ? ಆ ಮಾತ್ರ ಇದೆ, ಆ ಬರ್ಕೋಬೇಕು. ಸತ್ಕಾರ. ನೆಕ್ಸ್ಟ್ ಇರ್ರಾಗೆ ರ ಅ ರ ಸತ್ಕಾರ. ನೆಕ್ಸ್ಟ್ ನಾವು ಮಸ್ತಕ ಈ ಪದನ ಬಿಡಿಸಿ ಬರೆಯೋದು ಹೇಗೆ ಅಂತ ನೋಡೋಣ. ಮ ಮ ಅ ಮ ನೆಕ್ಸ್ಟ್ ಸ ತ ಅ ಸ ಒತ್ತಕ್ಷರ ತ ಮಾತ್ರ ಅ ಮಸ್ತ ಕ ಕ ಅ ಕ, ಮಸ್ತಕ. ನೆಕ್ಸ್ಟ್ ವಾಗ್ಮಿ. ಫಸ್ಟು ವ ಆ ದೀರ್ಘಸ್ವರ ವ, ಇದು ಮಾತ್ರ ಆ ಮಾತ್ರ ವ ಅ ವ ಮಿ ಗ ಮ ಒತ್ತಕ್ಷರ ಈ ಮಾತ್ರ ವಾಗ್ಮಿ. ನೆಕ್ಸ್ಟ್ ಸತ್ಯ. ಸ ಸ ಅ ಸ ತ್ಯಗೆ ತ ಅ ತ ತ ಯ ಒತ್ತಕ್ಷರ ಆ ಮಾತ್ರ ಸತ್ಯ. ಸ ಅ ಸ ತ ಮತ್ತೆ ಒತ್ತಕ್ಷರ ಯ ಅ ಸತ್ಯ. ಹಸ್ತ. ಅ ಅ ಅ ಅ ಅ ಸ ಒತ್ತಕ್ಷರ ತ ಅ ಹಸ್ತ. ನೆಕ್ಸ್ಟ್ ಪುಸ್ತಕ. ಪ ಉ ಪು ಸ ತ ಒತ್ತಕ್ಷರ ಫಸ್ಟು, ಆಮೇಲೆ ಆ ಮಾತ್ರ ಪುಸ್ತ. ನೆಕ್ಸ್ಟು ಕ ಅಕ್ಷರ ಇದೆ ಅಲ್ವಾ, ಕ ಅ ಕ ಪುಸ್ತಕ. ನೋಡಿ, ಪ ಉ ಪು ಸಗೆ ಸ ಬರ್ದಾದ್ಮೇಲೆ ಒತ್ತಕ್ಷರ ತ ಅ ಪುಸ್ತ ಕ ಕ ಅ ಕ. ನೆಕ್ಸ್ಟು ತಮ್ಮ. ತಮ್ಮ ಪದನ ಬಿಡಿಸಿ ಬರೆಯೋದು ನೋಡಿ. ತ ಅ ತ ಮ ಮ ಒತ್ತು ಮ ಇದೆ, ಮ ಒತ್ತಕ್ಷರ ಒತ್ತಕ್ಷರ ಮ. ನೋಡಿ ಇಲ್ಲಿ ಟೂ ಟೈಮ್ಸ್ ಮಾ ಬರ್ಕೋಬೇಕು. ಮಾತ್ರ ಯಾವುದಿದೆ ಆ ತಮ್ಮ. ನೋಡಿ ತ ಅ ತ ಒತ್ತಕ್ಷರ ಮಾ ಇದೆ, ಟೂ ಟೈಮ್ಸ್ ಮಾ ಸ್ವರ ಅ. ನೆಕ್ಸ್ಟು ಬೆಲ್ಲ. ಬೆ ಫಸ್ಟು ಬೆ ಬ ಎ ಬೆ ಬ ಎ ಬೆ ಲ ಒತ್ತು ಲ ಇದೆ, ಆವಾಗ ಟೂ ಟೈಮ್ಸ್ ಲ ಆ ಸ್ವರ ಬೆಲ್ಲ. ನೆಕ್ಸ್ಟು ಕತ್ತರಿ. ಕ ಅ ಕ ತ ಒತ್ತಕ್ಷರ ಇದೆ, ಟೂ ಟೈಮ್ಸ್ ತ ಟೂ ಟೈಮ್ಸ್ ತ ಅ ತ. ನೆಕ್ಸ್ಟು ರೀಗೆ ರೀಗೆ ರ ಇ ರಿ ಕತ್ತರಿ. ನೋಡಿ ಕ ಅ ಕ ತ ಒತ್ತು ತ ಇದೆ, ಟೂ ಟೈಮ್ಸ್ ತ ಆ ಮಾತ್ರ ಆ ಮಾತ್ರ ರೀಗೆ ರ ಪ್ಲಸ್ ಇ ರಿ ಕತ್ತರಿ. ಹೀಗೆ ಗುಣಿತಾಕ್ಷರಗಳನ್ನು ಬಿಡಿಸಿ ಬರೆಯೋದ್ರಿಂದ ನಮಗೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗಲ್ಲ ಬರೆಯುವಾಗ ಮಕ್ಕಳಿಗೆ ಮೇಯ್ನಾಗಿ. ಆ ಕಾರಣಕ್ಕೆ ಈ ಗುಣಿತಾಕ್ಷರಗಳನ್ನು ಬಿಡಿಸಿ ಬರೆಯೋದು, ಕೂಡಿಸಿ ಬರೆಯೋದು ನಾವು ಸಣ್ಣವರಿದ್ದಾಗೇನೆ ಬೇಸಿಕ್ಸ್ ಅಲ್ಲೇನೆ ಇದನ್ನ ಅಭ್ಯಾಸ ಮಾಡಿಸೋದು ತುಂಬಾನೇ ಉತ್ತಮ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.